ಉತ್ತರ ಕನ್ನಡದಲ್ಲಿ ಹಿಂದೂ ವ್ಯಾಪಾರಿಗಳು ಟಾರ್ಗೆಟ್ ಆದ್ರ ಭಟ್ಕಳದಲ್ಲಿ ಮೀನು ಮಾರುಕಟ್ಟೆ ವಿಚಾರದಲ್ಲಿ ಧರ್ಮ ದಂಗಲ್ ನಡೀತಾ ಇದೆ. ಉತ್ತರ ಕನ್ನಡದಲ್ಲಿ ಹಿಂದೂ ವ್ಯಾಪಾರಿಗಳು ಟಾರ್ಗೆಟ್ ಆದ್ರ ಭಟ್ಕಳದಲ್ಲಿ ಮೀನು ಮಾರುಕಟ್ಟೆ ವಿಚಾರದಲ್ಲಿ ನಡೀತಾ ಇರೋ ಧರ್ಮ ದಂಗಲ್ ಇದು. ಭಟ್ಕಳದಲ್ಲಿ ಹಿಂದೂಗಳ ಬಳಿ ವ್ಯಾಪಾರ ಮಾಡದಂತೆ ವಿಡಿಯೋ ಹರಿಬಿಡ್ಲಾಗ್ತಾ ಇದೆ. ಮುಸ್ಲಿಮರನ್ನ ಹಿಂದೂಗಳು ಲೂಟಿ ಮಾಡ್ತಿದ್ದಾರೆ ಅನ್ನೋ ವಿಡಿಯೋಗಳು ಹರಿದಾಡ್ತಾ ಇದೆ. ವಿದೇಶದಿಂದ ವಿಡಿಯೋ ಮಾಡಿ ಕಿಡಿಗೇಡಿಗಳು ಹರಿಬಿಡ್ತಾ ಇದ್ದಾರೆ. ಸ್ಥಳೀಯ ವಾಟ್ಸಪ್ ಗ್ರೂಪ್ಗಳಲ್ಲಿ ದ್ವೇಷವನ್ನ ಮೂಡಿಸ್ತಾ ಇದ್ದಾರೆ ಕಿಡಿಗೇಡಿಗಳು. ದುಬೈ, ಸೌದಿ ಅರೇಬಿಯಾದಲ್ಲಿ ಕೂತು ಮಕ್ಕಳಿಂದ ರೆಡಿ ಆಗ್ತಾ ಇರೋ ವಿಡಿಯೋ ಭಟ್ಕಳದ ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡ್ತಾ ಇದೆ.
अस्सलाम वालेकुम.
वालेकुम सलाम.
ए अहमद,
अरे रौजान काढलो
मावरे हाडलो
का मोरे मिळले?
काल मार्केटात गेलो होतो, त्या खास मावरे नव्हते. एक बाईकडे ताजा गोबरो होतो, मग हजरा मागतो ते, मी दीड हजार देऊन घेतलो.
हीकच आमची माणसाची खराबी. चार पावणे कमावतात आणि दोले दाबून उडवतात. आम्ही शिकणार गरीब माणसाचे का घातले?
अरे का माणूस तू आर आर दोडली नवी मावरा मार्केट ओपन जाऊन असे आणि साफ सफाई को जबरदस्त अशी तू आर आर मार्केट इथे गेल नाही.
मोजीकडे सुलता साईत नोय मा बगला पडता मी एटली दूर असून खिकाडू.
काल्यांची वायो आमची माणसं निक्के पण लुटतात आणि आमका अक्कलकच नाही. आता आमका उमेद अशे आमची माणसे नवी मार्केटेत निक्के मावरेको हाडतले, निक्के मोलाको देतले.
खाल मार्केट ती गाणी वड्डान ती नाक बंद करून वचूंक पडता. मावरा गाडयो रोडार स्टॉप जावन सगळ्यो रोड ब्लॉक करता.
ಭಟ್ಕಳದಲ್ಲಿ ಧರ್ಮ ದಂಗಲ್ಗೆ ಕಾರಣವಾಯ್ತಾ Fish Market? ಹಳೆ ಹಾಗೂ ಹೊಸ ಮಾರ್ಕೆಟ್ ವಿಚಾರದಲ್ಲಿ ಶುರುವಾಗಿರೋ ಧರ್ಮ ದಂಗಲ್ ಇದು. ಭಟ್ಕಳದ ಹೊಸ ಫಿಶ್ ಮಾರ್ಕೆಟ್ನಲ್ಲಿ ಮುಸ್ಲಿಂ ವ್ಯಾಪಾರಿಗಳ ಮೆಜಾರಿಟಿ ಇದೆ. ಹಳೆ ಮೀನು ಮಾರುಕಟ್ಟೆಯಲ್ಲಿ ಹಿಂದೂ ವ್ಯಾಪಾರಿಗಳ ಪಾರುಪತ್ಯ ಇದೆ. ಹಳೆ ಮೀನು ಮಾರುಕಟ್ಟೆ ಅಭಿವೃದ್ಧಿಗೆ ಹಿಂದೂಗಳು ಒತ್ತಾಯ ಮಾಡಿದ್ರು. ಹಳೇದಾದಂತ ಮಾರುಕಟ್ಟೆ ಅದು, ಅದರ ಅಭಿವೃದ್ಧಿ ಆಗಬೇಕು, ಅಲ್ಲೊಂದಷ್ಟು ಮೂಲಭೂತ ಸೌಲಭ್ಯಗಳು ಬೇಕು ಅಂತ ಹಿಂದೂಗಳು ಒತ್ತಾಯಿಸಿದ್ರು. ಮಾರುಕಟ್ಟೆ ಅಭಿವೃದ್ಧಿ ಮಾಡೋದಕ್ಕೆ ಸಚಿವ ಮಂಕಾಳ್ ವೈದ್ಯ ಒಪ್ಕೊಂಡಿದ್ರು ಕೂಡ. ಹಳೆ ಮಾರುಕಟ್ಟೆ ಅಭಿವೃದ್ಧಿ ಆದ್ರೆ ಮುಸ್ಲಿಮರಿಗೆ ಹೊಡೆತ ಬೀಳತ್ತೆ ಅನ್ನೋ ಭೀತಿ ಶುರುವಾಗಿದೆ. ವ್ಯಾಪಾರ ನಷ್ಟ ಆಗೋ ಭೀತಿಯಲ್ಲಿ ದ್ವೇಷವನ್ನ ಹರಡಿಸುವಂತ ವಿಡಿಯೋಗಳು ಈಗ ಹರಿದಾಡ್ತಾ ಇದೆ.
ನಮ್ಮ ಭಟ್ಕಳದ ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಹಳೆ ಬಸ್ ನಿಲ್ದಾಣದ ರಾಜಾಂಗಣ ಮೀನು ಮಾರುಕಟ್ಟೆ ವಿಚಾರವಾಗಿ ಕಳೆದ ಸೆಪ್ಟೆಂಬರ್ ಒಂದರಿಂದ ಕೆಲವೊಂದಿಷ್ಟು ವ್ಯಕ್ತಿಗಳು, ಅದು ಒಂದು ಒಂದು ನಿರ್ದಿಷ್ಟ ಕೋಮಿನ ಕೆಲವೊಂದು ಮುಖಂಡರು, ವ್ಯಕ್ತಿಗಳು ಅಪಪ್ರಚಾರ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಏನು ಹೊಸ ಮೀನು ಮಾರುಕಟ್ಟೆಗೆ ಈ ಹಳೆ ಬಸ್ ನಿಲ್ದಾಣದ ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡಬೇಕು ಅನ್ನೋ ಉದ್ದೇಶದಿಂದ ಬೇರೆ ಬೇರೆ ರೀತಿ ಅವರು ಪ್ರಯತ್ನ ಮಾಡಿದ್ರು ಹತಾಶರಾಗಿ ಈಗ ಮೊನ್ನೆ ಅವರು ಯಾವುದೋ ಒಂದು ಶಾಲಾ ಮಕ್ಕಳನ್ನ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಅವ್ರ ಮೂಲಕ ಒಂದು ಸ್ಕಿಟ್ಟನ್ನು ಮಾಡಿ, ಯಾರು ಆ ಹಳೆ ಮೀನು ಮಾರ್ಕೆಟಿಗೆ ಹೋಗಬೇಡಿ, ಮೇಲ್ ಮಾರ್ಕೆಟಿಗೆ ಬರಬೇಕು, ಅಲ್ಲಿ ಸ್ವಚ್ಛತೆ ಸರಿಯಿಲ್ಲ, ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂತೇಳಿ ಅಪಪ್ರಚಾರ ಮಾಡುವಂಥದ್ದನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಆ ಸ್ಕಿಟ್ ಮಾಡುವಾಗ ಸ್ಕಿಟ್ಟಿನ ಹಿನ್ನೆಲೆ ಪರದೆಯಲ್ಲಿ ಆ ಹಳೆ ಮೀನು ಮಾರ್ಕೆಟ್ನಲ್ಲಿ ಮೀನು ಮಾರಾಟ ಮಾಡುವಂಥ ಮಹಿಳೆಯರ ಫೋಟೋಗಳನ್ನು ಹಾಕಿ ಅವರಿಗೂ ಸಹ ಅವಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ನಿಜವಾಗಿಯೂ ಅಧಿಕಾರಿಗಳು ಅಧಿಕಾರಿಗಳಿಗೆ ಈಗ.
ಈಗ ಭಟ್ಕಳ ತಾಲೂಕಲ್ಲಿ ಭಟ್ಕಳ ತಾಲೂಕಲ್ಲಿ ಮೀನ್ ಮಾರ್ಕೆಟ್, ಫಸ್ಟ್ ಮೀನ್ ಮಾರ್ಕೆಟ್ ಭಟ್ಕಳದ್ದು ಇದು. ಅದರ ನಂತರ ಇಪ್ಪತ್ತೈದು ಮಾರ್ಕೆಟ್ ಆಗಿದೆ. ಯಾರ್ಯಾರಿಗೆ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ರೋಡ್ ಸೈಡು ಮಾಡ್ತಿದ್ದಾರೆ. ನಾವು ವಿನಂತಿ ಮಾಡ್ಕೊಂತವ್ರೆ, ರೋಡ್ ಸೈಡ್ ಮಾಡಬೇಡಿ, ತೊಂದರೆ ಆಗ್ತದಂದ್ರೆ. ಆದ್ರೂ ಅವರು ಏನು ಅನಿವಾರ್ಯ ನಮ್ಮ ಹತ್ರನೂ ಅಷ್ಟು ಮಾರ್ಕೆಟ್ ಮಾಡಿಕೊಡ್ಲಿಕ್ಕೆ ಸರ್ಕಾರದಿಂದ ಅಥವಾ ಸಾರ್ವಜನಿಕರಿಂದ ಸಾಧ್ಯ ಆಗದೆ ಅವ್ರು ಮಾರ್ತಾರೆ. ಅದಕ್ಕೆಲ್ಲ ಏನು ವ್ಯವಸ್ಥೆ ಮಾಡಿ ಕೊಡಬೇಕು ಮಾಡಿಕೊಡ್ತಾರೆ. ಈ ಮಾರ್ಕೆಟ್ ತೆಗಿತಾರೆ ಅಂತೇಳಿ ಯಾರೂ ಹೇಳಿದ್ದು ಇಲ್ಲ ಅಥವಾ ತೆಗೆಯುವುದೂ ಇಲ್ಲ. ಹೊಸ ಮಾರ್ಕೆಟ್ ಕಟ್ಟಿ ಐದು ವರ್ಷ ಆಗಿದೆ, ಅಲ್ಲಿ ಹೋಗುವವ್ರು ಹೋಗ್ಬಹುದು. ಒಂದನೇ ತಾರೀಕಿನಿಂದ ಓಪನ್ ಮಾಡ್ತಾರಂತೆ, ಮಾಡ್ಲಿ, ಅಂಥದ್ದು ಎಷ್ಟು ಬೇಕಾದ್ರೆ ಆಗ್ಲಿ. ಮತ್ತೆ ಯಾವುದೇ ಗಾಡಿ, ದೊಡ್ಡ ಗಾಡಿ, ಇವತ್ತೇ ಏನು ಇವರಿಗೂ ಹೇಳೋಗ್ತೀನಿ ನಾನು, ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೂ ಹೇಳೋಗ್ತೀನಿ, ರಿಕ್ಷಾ ಮೇಲೆ ಏನ್ ತಂದ್ಕೊಂಡು ಮಾಡ್ತಾರೆ ಅದು ಅದು ಕಂಟಿನ್ಯೂ ಇರ್ತದೆ. ಅದು ಇವತ್ತೇ ನಿನ್ನೆದಲ್ಲ. ದೊಡ್ಡ ದೊಡ್ಡ ಗಾಡಿ ಕಂಟೈನರ್ ಎಲ್ಲ ಬರೋದು ಮೇಲೆ ಖಾಲಿ ಮಾಡ್ಕೊಂಡು ಇಲ್ಲಿ ತಗೊಂಬನ್ನಿ.
ಕಂಟೈನರ್ ಬರುದಿಲ್ಲ ಸರ್, ಯಾವ್ದಾದ್ರು ಈಗ ಬಂದರೆ ಟೆಂಪೋ ಗಿಂಪೋ ಬರ್ತದೆ, ಅದು ಬಂದ್ರೆ.
ಮತ್ತೆ ಯಾವುದೇ ಕಾರಣಕ್ಕೆ ಯಾರು ವ್ಯತ್ಯಾಸ ಈಗ.
ಇದು Asianet news network ಪ್ರಸ್ತುತಿ.